ಒಳ ಮೀಸಲಾತಿಗೆ ಆಗ್ರಹಿಸಿ ಬೃಹತ್ ಪಾದಯಾತ್ರೆ ಹಮ್ಮಿಕೊಂಡಿದ್ದಾಗಿ ಭಾಸ್ಕರ್ ಪ್ರಸಾದ್ ಬಿ ಆರ್ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ಸಂಜೆ ಐದು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಒಳ ಮೀಸಲಾತಿ ಹೋರಾಟ ಸಮಿತಿಯ ಮುಖಂಡರಾದ ಭಾಸ್ಕರ್ ಪ್ರಸಾದ್ ಬಿ ಆರ್ ಅವರು ಮಾತನಾಡಿದ್ದು, ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿ ಜಾರಿ ತರುವಲ್ಲಿ ವಿಳಂಬ ಮಾಡುತ್ತಿದ್ದು ವಂಚಿಸುವ ಕೆಲಸ ಮಾಡುತ್ತಿದೆ. ಇನ್ನು ನಂಬಿಕೆ ದ್ರೋಹಿ ನಯವಂಚಕ ಸರ್ಕಾರ ಆಗಿದೆ. ಈ ದೃಷ್ಟಿಯಿಂದ ಕಡೆ ಎಚ್ಚರಿಕೆಯಾಗಿ ಮಾರ್ಚ್ ಐದರಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿ ಸ್ಥಳದಿಂದ ಬೆಂಗಳೂರಿನವರೆಗೆ ಬೃಹತ್ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಇನ್ನು ಅಲ್ಲಿ ತೀವ್ರ ಸ್ವರೂಪದಲ್ಲಿ ಪಾದಯಾತ್ರೆ ನಡೆಯಲಿದ್ದು ಪ್ರತಿಭಟನೆ, ಅರೆಬೆತ್ತಲೆ ಮೆರವಣಿಗೆ, ಚಪ್ಪಲಿ ಸೇವೆಯಂತಹ ಪ್ರತಿಭಟನೆ ನಡೆಯಲಿದೆ. ಪ್ರತಿದಿನ ದೇಹದ ರಕ್ತದಿಂದ ಸರ್ಕಾರಕ್ಕೆ ಎಚ್ಚರಿಕೆಯ ಪತ್ರ ಸಹ ಬರೆಯಲಿದ್ದಾಗಿ ಅವರು ತಿಳಿಸಿದ್ದಾರೆ. ಇನ್ನು ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಳ್ಳಬೇಕು, ನಿರ್ಧಾರಕ್ಕೆ ಬರಬೇಕು, ಇಲ್ಲವಾದಲ್ಲಿ ರಾಜಕೀಯ ಸಮಾಧಿಯಾಗುವುದನ್ನು ನಾವು ತೋರಿಸಬೇಕಾಗುತ್ತದೆ. ಇನ್ನು ಮುಖ್ಯಮಂತ್ರಿಗಳ, ಸಚಿವರ, ಶಾಸಕರ ಅಣುಕು ಶವಯಾತ್ರೆ ಸಹ ನಡೆಸಲಿದ್ದೇವೆ. ಇನ್ನು ಅಣುಕು ಗೊಂಬೆಗಳನ್ನು ಮಾಡಿ ನಮ್ಮ ರಕ್ತವನ್ನು ಕೊಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಮೂಲಕ ಪ್ರತಿಭಟನೆ ಮಾಡಲಿದ್ದು, ಇನ್ನು ವಿವಿಧ ಸ್ವರೂಪದಲ್ಲಿ ಪ್ರತಿಭಟನೆ ತೀವ್ರ ಸ್ವರೂಪದಲ್ಲಿ ನಡೆಯಲಿದ್ದಾಗಿ ಭಾಸ್ಕರ್ ಪ್ರಸಾದ್ ಬಿ ಆರ್ ಅವರು ತಿಳಿಸಿದ್ದಾರೆ.
ಒಂದಷ್ಟು ಚರ್ಚೆ ಹೇಳೋದಲ್ಲ, ಮಾಡಲ್ಲ ಅಂತ ಒಂದು ಸಾರಿ ಹೇಳಿ ಅವರ ರಾಜಕೀಯವಾಗಿ ಸಮಾಧಿ ಆಗೋದನ್ನು ನಾವು ಕಣ್ಣಾರೆ ತೋರಿಸ್ತೀವಿ. ಮತ್ತು ಇದ್ರ ಜೊತೆಯಲ್ಲಿ ಅಣುಕು ಶವಯಾತ್ರೆಗಳಿರ್ತದೆ. ಅದು ಮುಖ್ಯಮಂತ್ರಿಗಳದ್ದು ಮತ್ತು ಒಳ ಮೀಸಲಾತಿಯನ್ನು ಜಾರಿಗೆ ತರೋದ್ರಲ್ಲಿ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗಿರುವಂತಹ ಮಾದಿಗ ಸಮುದಾಯದ ಏನು ಸಚಿವರುಗಳು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪ, ಇವರೆಲ್ಲರ ಅಣುಕು ಶವಗಳು ಮತ್ತು ಇವರಿಗೆ ಒಂದು ಅಣುಕು ಬೊಂಬೆಗಳನ್ನ ಮಾಡಿ ನಮ್ಮ ರಕ್ತವನ್ನು ಕುಡಿಸುವಂತಹ, ಅವ್ರ ರಕ್ತದಾಹ ತಡೀಲಿ, ಅವರ ಸ್ವಾರ್ಥ ಹಾಳಾಗೋಲಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ನೀಡಿ ಅಂಥದ್ದು ಒಂಥರ ಇಡೀ ರಾಜ್ಯ ನಮ್ಮ ನಿಜವಾದ ಕಷ್ಟ, ನಮ್ಮ ನೋವು ಏನು, ನಮ್ಮ ಆಗ್ರಹ ಏನು ಅಂತ ಅರ್ಥ ಮಾಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ವಿವಿಧ ರೂಪದ ಹೋರಾಟಗಳನ್ನ ನಾವು ಈ ಸಂದರ್ಭದಲ್ಲಿ ಹಮ್ಮಿಕೊಳ್ತೀವಿ.
ಸೊ ಎಷ್ಟು ಜನ ಪಾದಯಾತ್ರೆಯಲ್ಲಿ ಸೇರ್ಬೋದು ಒಟ್ಟಾರೆ?
ಇದು ಇವತ್ತು ನಾವು ಅನೌನ್ಸ್ ಮಾಡಿದ್ದೀವಿ. ಇನ್ನು ನಾಳೆ ನಾಡ್ದೊಳಗಡೆ ಎಷ್ಟು ಜನ ಸೇರ್ತಾರೆ ಏನು ಅನ್ನೋದನ್ನು ನೀವೇ ಕಣ್ಣಾರ ನೋಡ್ತೀರಿ. ಅದು ಸುಮ್ಮನೆ ಅನೌನ್ಸ್ ಮಾಡೋದು ಬೇಡ. ಮತ್ತು ಇದರಲ್ಲಿ ಸಂಘಟನೆಗಳು ಅಂತಂದರೆ ಕರ್ನಾಟಕ ರಾಜ್ಯದ ಎಲ್ಲ ಒಳ ಮೀಸಲಾತಿ ಪರವಾಗಿ ಯೋಚನೆ ಮಾಡುವಂಥ ಎಲ್ಲ ಸಂಘಟನೆಗಳು ನಮ್ಮ ಜೊತೆ ಭಾಗವಹಿಸ್ತವೆ.
ಓಕೆ, ಅಲ್ಲಿ ಬೆಂಗಳೂರಲ್ಲಿ ಸಭೆ ಇರುತ್ತಾ ಸರ್?
ಬೆಂಗಳೂರಲ್ಲಿ ಅದಿನ್ನೂ ನಿರ್ಧಾರ ಮಾಡಲಿಲ್ಲ. ಯಾಕಂದರೆ ಇಪ್ಪತ್ತು ಇಪ್ಪತ್ತೊಂದು ದಿವಸ ಟೈಮ್ ಇರುತ್ತೆ. ಅಷ್ಟೊತ್ತಿಗಾಗಲೇ ಸ್ವ ಯಾಕಂದರೆ ಸರ್ಕಾರ ನಮಗೆ ಹೇಗೆ ಸ್ಪಂದಿಸುತ್ತೆ ಅನ್ನೋದ್ರ ಮೇಲೆ ನಮ್ಮ ಅಂತಿಮ ಹಂತದ ಹೋರಾಟಗಳು ನಿರ್ಧಾರ ಆಗುತ್ತೆ. ಯಾವುದನ್ನು ನಾವು ಈಗಲೇ ಡಿಸೈಡ್ ಮಾಡೋದಿಲ್ಲ. ಸೊ ನಾಗಮೋಹನ್ ದಾಸ್ ಆಯೋಗದವ್ರಿಗೆ ನಾನು ಅಧ್ಯಕ್ಷರಿಗೆ ಕೇಳ್ಕೊಳ್ಳೋದು ಭಾಳ ಗೌರವದಿಂದ ಕೇಳ್ಕೊಳ್ತೀನಿ. ನಿಮಗೆ ಕೊಟ್ಟಂಥ ಗಡುವು ಮುಗೀತು, ನೀವು ಅದನ್ನು ಸರ್ಕಾರದ ಸಹಕಾರದಿಂದ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದಾಗೋದು ಇಲ್ಲ. ದಯಮಾಡಿ ಸರ್ಕಾರಕ್ಕೆ ಇರುವಂಥ ಅಂಕಿಅಂಶಗಳನ್ನ ಕೊಡಿ, ಅಥವಾ ನಾನು ಈ ಹುದ್ದೆಯನ್ನು ತ್ಯಜಿಸ್ತಾ ಇದ್ದೀನಿ ಅಂತ ಎಚ್ಚರಿಕೆಯನ್ನು ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.